ಧಿಕ್ಕಾರ. ತೊಲಗಲಿ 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 ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಕುಮಾರಸ್ವಾಮಿ ಅವರು ಪಾದಯಾತ್ರೆ ಮೂಲಕ ಮನೆ ಮನೆಗೂ ತೆರಳುವ ಸಂದರ್ಭದಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ಉಸ್ತುವಾರಿಯಾಗಿ ಸಚಿವರಾಗಿರೋದು ಬೆಂಗಳೂರು ಅಭಿವೃದ್ಧಿ ಮಾಡ್ಲಿಕ್ಕಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಅವ್ರು ಲೂಟಿ ಮಾಡ್ಲಿಕ್ಕೆ ಹಿಂದೆ ಸನ್ಮಾನ್ಯ ಇವರು ಕಾಂಗ್ರೆಸ್ ಸರ್ಕಾರದಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬರು ಮಂತ್ರಿಗಳಾಗಿದ್ರು, ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ರು. ಅವ್ರು ಯಾವುದೇ ಒಂದು ಅನುದಾನ ಕೊಡಬೇಕಾದ್ರೆ ಯಾವುದೇ ಹತ್ರ ಒಂದು ಪೈಸಾ ಮುಟ್ತಾ ಇಲ್ಲ ರಾಮಲಿಂಗಾರೆಡ್ಡಿ ಸಾಹೇಬರು ಕಾಂಗ್ರೆಸ್ನವರೇ. ನಮಗೆಲ್ಲ ನಾನು ಬಿ ಬಿ ಎಂ ಪಿ ಸದಸ್ಯರಾಗಿದ್ದಾಗ, ಕಾರ್ಪೊರೇಟರ್ ಆಗಿದ್ದಾಗ ನಮಗೆಲ್ಲ ಅನುದಾನ ಕೊಟ್ಟರು, ಯಾವುದೇ ಒಂದು ಪೈಸಾ ಕೊಡ್ತಾ ಇಲ್ಲ. ಅದೇ ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಅವ್ರು ಬೆಂಗಳೂರು ಅಭಿವೃದ್ಧಿ ಮಾಡ್ಲಿಕ್ಕಾಗಲ್ಲ, ಅವ್ರು ಅಭಿವೃದ್ಧಿ ಮಾಡ್ಲಿಕ್ಕೆ ಇವತ್ತು ಗುತ್ತಿಗೆದಾರ ಹತ್ರ ಯಾವುದೇ ಒಂದು ಕಾಮಗಾರಿ ಮಾಡ್ಬೇಕು ಅಂದ್ರೆ ಅವ್ರಿಗೆ ಹತ್ತು ಹತ್ತು ಪರ್ಸೆಂಟ್. ಇವತ್ತು ರಾಜಕಾರಣಿಗೆ ಸುಮಾರು ಐದಾರು ಕ್ಷೇತ್ರಗಳಿಗೆ ಸುಮಾರು ಎರಡು ಕೋಟಿ ಎರಡು ಕೋಟಿ ಎರಡು ಸಾವಿರ ಕೋಟಿ ಅನುದಾನ ಬರೀ ನಾಲ್ಕೈದು ಆರು ಕ್ಷೇತ್ರಗಳಿಗೆ ಕೊಟ್ಟು ಒಂದೇ ಪ್ಯಾಕೇಜ್ ಅಡಿಯಲ್ಲಿ ಇವತ್ತು ಟೆಂಡರ್ ಕೊಟ್ಟಿದ್ದು, ಒಬ್ಬರಿಗೆ ಒಬ್ಬರಿಗೆ ಗುತ್ತಿಗೆದಾರರಿಗೆ ಕೊಟ್ಟಿರುವಂತದ್ದು ಮಾಹಿತಿ ಬಂದಿದೆ. ಈ ರೀತಿ ಇದರಿಂದ ಇದರಿಂದ ಅರ್ಥ ಆಗುತ್ತೆ, ಎರಡು ಸಾವಿರ ಕೋಟಿ ರಾಜಕಾರಣಿ ಹಣವನ್ನ ಕೇವಲ ನಾಲ್ಕೈದು ಜನಕ್ಕೆ ಅನುಕೂಲ ಆಗುವ ಉದ್ದೇಶದಿಂದ, ಇವ್ರಿಗೆ ಅನುಕೂಲವಾಗುವ ಉದ್ದೇಶದಿಂದ ಬೆಂಗಳೂರು ರಾಜಕಾರಣ ಅಭಿವೃದ್ಧಿ ಆಗುವ ಉದ್ದೇಶ ಅಲ್ಲ ಅವ್ರಿಗೆ, ಅವ್ರಿಗೆ ಗೊತ್ತಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಅವರು ಈ ಬೆಂಗಳೂರಿನ ಅಭಿವೃದ್ಧಿ ಮಾಡಕ್ ಬರಲ್ಲ, ಆ ಲೂಟ್ ಮಾಡಕ್ ಬಂದ್ರೆ ಅಂತವ್ರ ವಿರುದ್ಧ ಇವತ್ತು ನಾವು ಜನರಿಗೆ ಮುಟ್ಟೋ ಮುಟ್ಟುವಂತ ಕೆಲಸ ನಾವು ಮಾಡ್ಬೇಕಂತ ನಮ್ಮ ಪಕ್ಷದ ವತಿಯಿಂದ. ಇಂಥವ್ರಿಂದ ನಿಜವಾಗ್ಲೂ ಬೆಂಗಳೂರಲ್ಲಿ ಇವತ್ತು ಪಾಪ ಆಗ್ತಾರೆ ಕಾಂಗ್ರೆಸ್ ಸರ್ಕಾರಕ್ಕೆ, ಇಡೀ ರಾಜ್ಯಾದ್ಯಂತ, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಪಾಪ ಹಾಕುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ನಮ್ಮ ಪಕ್ಷದ ಮುಖಂಡರು. ನಾವು ಜನರ ಹತ್ರ ನಾವು ಇದನ್ನೆಲ್ಲ ಮಾಡಿ ಜನರ ಹತ್ರ ತಿಳಿಸ್ಬೇಕಾದಂತ ಕೆಲಸ ನಾವು ಮಾಡಬೇಕಂತ ಇವತ್ತು ರಮೇಶ್ ಗೌಡ ಅವರ ನೇತೃತ್ವದಲ್ಲಿ ಇವತ್ತು ಒಳ್ಳೆಯ ಒಂದು ಉತ್ತಮವಾದ ಒಂದು ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದೇ ರೀತಿ ಪ್ರತಿ ತಿಂಗಳು, ಪ್ರತಿ ವಾರ, ಇಡೀ ಎಲ್ಲ ಜಿಲ್ಲೆಗಳು ಈ ಒಂದು ಕಾರ್ಯಕ್ರಮಗಳ ಹಮ್ಮಿಕೊಂಡು ಈ ಸರ್ಕಾರ ವಿರುದ್ಧ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಮುಖಂಡರಿಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲ ಪಕ್ಷದ ಮುಖಂಡರಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಜೈ ಧಿಕ್ಕಾರ ಧಿಕ್ಕಾರ. ಘೋರ ಕಾಂಗ್ರೆಸ್ ಸರ್ಕಾರಕ್ಕೆ.